ಎಲ್ರಿಗೂ ನಮಸ್ಕಾರ. ನಾನು Pradeep Shanmukh Banakar. Welcome to the AgriXplore with Pradeep YouTube channel. ಈಗ ನನ್ನ ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ಪ್ರದೀಪ್ ಷಣ್ಮುಖ್ ಬಣಕಾರ್ ಅಂತ. ನಾನು ಹಾವೇರಿ ಜಿಲ್ಲೆ. ನಾನೀಗ third year agri business management ಓದ್ತಾ ಇದ್ದೇನೆ. University of Agricultural Sciences, GKVK Bengaluru, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ agri business management third year ಓದ್ತಾ ಇದ್ದೇನೆ. ಈಗ ಇದು ನನ್ನ ಪರಿಚಯ ಆಯಿತು. ಇನ್ನು ಈ ಚಾನಲ್ ಸ್ಟಾರ್ಟ್ ಮಾಡಬೇಕಪ್ಪ ಅಂತ ಉದ್ದೇಶ ಏನು ಅಂತಂದರೆ, ಎಷ್ಟೋ ಜನ ರೈತರಿಗೆ ಕೆಲವು ಮಾಹಿತಿಗಳು ಸಿಗ್ತಾ ಇರೋಲ್ಲ. ಯಾಕಂತಂದರೆ ಮಾಹಿತಿ ಇದ್ದರೂ ಸಹಿತ ನಮ್ಮ ಕನ್ನಡ ಭಾಷೆಯಲ್ಲಿ ಕೊಡೋಕ್ಕೆ ಸ್ವಲ್ಪ ಕಡಿಮೆ ವಿಷಯ ಸಿಗ್ತಾಯಿದೆ ರೈತರಿಗೆ. ಅದು ನಮ್ಮ ಕನ್ನಡ ಆಡು ಭಾಷೆಯಲ್ಲಿ ಸಿಗುವಂಥ ವಿಷಯಗಳನ್ನು ನಾನು ಹೆಚ್ಚು ಪ್ರಯತ್ನ ಮಾಡಿ ಅದನ್ನು ರೈತರಿಗೆ ತಲುಪಿಸೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ, ಯಾವುದೇ ವ್ಯಕ್ತಿ ಆದರೂ ಒಂದು ವಿಷಯದ ಬಗ್ಗೆ ಪರಿಪೂರ್ಣತೆ ಅಂತ ಇದ್ದರೆ ಅವನು ಅಚೀವ್ಮೆಂಟ್ ಮಾಡೋಕ್ಕೆ ಅಥವಾ ಸಕ್ಸಸ್ ಆಗೋಕ್ಕೆ ಅದರ ಸಾಧನೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ನಾನು ಈಗ ಉದಾಹರಣೆಗೆ ಅಗ್ರಿಕಲ್ಚರ್ ಸೆಕ್ಟ್ರಲ್ಲಿ ಅಥವಾ ಅಗ್ರಿಕಲ್ಚರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಬಂತಂದರೆ, ಉದಾಹರಣೆಗೆ ಟೆಕ್ನಾಲಜಿಯಲ್ಲಿ ಬದಲಾವಣೆ ಬಂತು, ಇನ್ನೋವೇಷನ್ ಹೊಸ ಹೊಸ ಇನೋವೇಷನ್ ಏನಾದರೂ ತಂದರು, ಆಮೇಲೆ ಯಾರೋ ಒಬ್ಬ ರೈತರು ಹೆಚ್ಚಿಗೆ ಇಳುವರಿ ತೆಗೆದಿದ್ದಾರೆ, ಅದಕ್ಕೇನು ಕಾರಣ, ಅವ್ರು ಯಾವ ರೀತಿ ಪದ್ಧತಿಯಲ್ಲಿ ಕೃಷಿ ಮಾಡಿದ್ದಾರೆ, ಜೊತೆಗೆ ಯಾವುದೋ ಒಬ್ಬ ಮಹಿಳೆ ಕೃಷಿಯಲ್ಲಿ ಪಾಲ್ಗೊಂಡು ಅತಿ ಹೆಚ್ಚು ಇಳುವರಿ ತೆಗೆದು ಫೇಮಸ್ ಆಗಿಟ್ಟಿರ್ತಾರೆ. ಬಟ್ ಅದು ಎಷ್ಟೋ ಜನ ರೈತರಿಗೆ ಗೊತ್ತಾಗಿರಲ್ಲ. ಹಾಗಾಗಿ ಆ ಥರದ ವಿಷಯಗಳನ್ನು ನಾನು ಪ್ರತಿಯೊಬ್ಬ ರೈತರಿಗೂ ಹೋಗಿ ತಲುಪೋ ಥರ ನೋಡ್ಕೊತೀನಿ. ಅಂದರೆ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಅದನ್ನು ಅವ್ರು ನೋಡಿ ಅದರಿಂದ ಕಲಿತು, ಓ ಇನ್ಸ್ಪೈರ್ ಆಗಿ, ಓ ನಾವು ಈ ರೀತಿ ಮಾಡ್ಬೋದಲ್ಲ ಅನ್ನೋದು ಬರಲಿ ಮೈಂಡ್ಸೆಟ್ಟಲ್ಲಿ. ಯಾಕಂತಂದರೆ ನಮ್ಮದು ಭಾರತ ಕೃಷಿ ಪ್ರಧಾನವಾದ ದೇಶ. ಹೀಗಾಗಿ ಕೃಷಿಯಲ್ಲಿ ಅತಿ ಹೆಚ್ಚು ಡೆವಲಪಿಂಗ್ ಕಂಟ್ರಿ ನಮ್ಮದು. ಹಾಗಾಗಿ ನಾವು ಬೆಳೀತಾ ಇದ್ದೇವೆ. ಇನ್ನೂ ಯಾವಾಗ ಬೆಳಿತೇವಲ್ಲ ಅವತ್ತು ನಮಗೆ ಒಂದು ಹೆಚ್ಚು ಶಕ್ತಿಶಾಲಿ ದೇಶ ಆಗ್ತೇವೆ ನಾವು. ಹಾಗಾಗಿ ಕೃಷಿ ಮುಖ್ಯ ನಮ್ಮದು. ಹಾಗಾಗಿ ಕೃಷಿಯಲ್ಲಿ ಹೆಚ್ಚು ಬದಲಾವಣೆ ತರಬೇಕಪ್ಪ ಅಂತಂದರೆ ನನ್ನದೊಂದು ಸಣ್ಣ ಸಹಾಯ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದು ಮಾಡಿದೆ. ಇನೋವೇಷನ್ ತರ್ತಾ ಇರ್ತಾರೆ ಅಥವಾ ಟೆಕ್ನಾಲಜಿ ಬರ್ತಾ ಇರ್ತೈತೆ, ಅವಾಗ ಸಾಧನೆ ಮಾಡಿದಂಥ ರೈತರ ಬಗ್ಗೆ ಸಂದರ್ಶನ ಕೊಡ್ತಾ ಇರ್ತೇನೆ ಯೂಟ್ಯೂಬಲ್ಲಿ. ಹಾಗಾಗಿ ನನ್ನ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆಗೂ AgriXplore with Pradeep ಅಂತ ಚಾನಲ್ ಇರುತ್ತೆ. ಎಲ್ಲ ಕಡೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗಾಗಿ ಈ ಮಾಡ್ಕೊಂಡ್ರೆ ನಿಮಗೆ ಇನ್ಫಾರ್ಮೇಷನ್ ಬೇಗ ಸಿಗುತ್ತೆ. ಜೊತೆಗೆ ಅದ್ರ ಬಗ್ಗೆ ಅಳವಡಿಸ್ಕೋಬೋದು, ಇನ್ನೊಬ್ಬರ ಬಗ್ಗೆ ನೋಡಿ ನೀವು ಕಲ್ತ್ಕೋಬೋದು. ಉದಾಹರಣೆಗೆ ಯಾವುದೇ ಒಂದು ದೇಶದ ಮೂಲೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿ ಆ ರೈತ ಕೃಷಿಯಲ್ಲಿ ಹೆಚ್ಚು ನಷ್ಟ ಅನುಭವಿಸಿರ್ತಾನೆ. ಅದು ವಿಷಯ ಜನರಿಗೆ ಗೊತ್ತಾಗಿರಲ್ಲ. ಯಾಕೆ ನಷ್ಟ ಆಯಿತು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಆ ವಿಷಯಗಳನ್ನ ನಾವು ಎತ್ತಿ ಹಿಡಿದು ನಿಮಗೆ ತೋರಿಸಿದ್ವಪ್ಪ ಅಂತಂದರೆ ಅವಾಗ ಅಲರ್ಟ್ ಆಗಿಬಿಡ್ತಾರೆ ರೈತರು. ಉದಾಹರಣೆಗೆ ಏನೋ ಒಂದು ವೆರೈಟಿ ಬಗ್ಗೆ ಕರೆಕ್ಟಾಗಿ ನಾಲೆಜ್ ಇಲ್ದಿರೋ ಹಾಗೆ, ಆ ವೆರೈಟಿ ಬಗ್ಗೆ ಕರೆಕ್ಟಾಗಿ ನಾಲೆಜ್ ಇಲ್ದಿರೋ ಹಾಗೆ ಆ ವೆರೈಟಿ ತೊಗೊಂಬಂದು ಬೆಳೆಯೋಕಂತೇಳಿ ಹಾಕ್ಬಿಡ್ತಾನೆ ರೈತ. ಅವಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ ಆ ವೆರೈಟಿ ಬಗ್ಗೆ ನಾಲೆಜ್ ಇರಲ್ಲ, ಅದಕ್ಕೆ ಎಷ್ಟು ನೀರಾವರಿ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ಹೀಗಾಗಿ ಏನಾಗುತ್ತಪ್ಪ ಅಂದ್ರೆ ನಷ್ಟ ಅನುಭವಿಸ್ಬಿಡ್ತಾನೆ ಇಳುವರಿ. ಅದೇ ತಪ್ಪನ್ನ ಇನ್ನೊಬ್ಬ ರೈತ ಮಾಡಬಾರ್ದು. ಅದಕ್ಕೆ ನನಗೆ ರೈತ್ರಿಗೆ ಗೊತ್ತಾಗಬೇಕು ವಿಷಯ ಇದು, ಇನ್ನೊಬ್ಬ ರೈತ್ರಿಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ಚಾನಲ್ ತೆಗೆದಿರೋದು. ಅಂತಂದರೆ ಬರೀ ನಷ್ಟಗಳಲ್ಲ, ಲಾಭಗಳಷ್ಟೇ ತೋರಿಸ್ಬೇಕು ಅಂತ ಇಲ್ಲ, ನಷ್ಟಗಳನ್ನು ತೋರಿಸ್ಲೇಬೇಕು. ಯಾಕಪ್ಪ ಅಂತಂದರೆ ಒಬ್ಬ ವ್ಯಕ್ತಿ ಸಕ್ಸಸ್ ಆಗ್ಬೇಕಪ್ಪ ಅಂತಂದರೆ ಓನ್ಲಿ ಸಾಧಕನ ಹತ್ರ ಕುಂತು ಹೋದರೆ ಅವ್ನಿಗೇನು ಸಿಗುತ್ತಪ್ಪ ಅಂತಂದರೆ ಬರೀ ಸಂತೋಷ, ಖುಷಿ ಎಲ್ಲ ಅವ ಅನುಭವಿಸಿ ಅವ ಹಂಗಿತ್ತು ಹಿಂಗಿತ್ತು ಅಂತ ಸಿಗುತ್ತೆ. ಬಟ್ ಆದರೆ ಒಬ್ಬ ಸೋತ ವ್ಯಕ್ತಿ ಕಡೆ ಕುತ್ಕೊಂಡು ಅದ್ರ ಬಗ್ಗೆ ಅವನ ಬಗ್ಗೆ ಕತೆಗಳು ಕೇಳಿ ಅವನ ಬಗ್ಗೆ ಇನ್ಸ್ಪೈರ್ ಆದಾಗ ಅವನಲ್ಲಿರುವಂಥ ಅನುಭವ ಇರುತ್ತಲ್ಲ, ಆ ಅನುಭವ ಸಿಕ್ಕಾಗ ಎಷ್ಟೋ ರೈತರು ಅಥವಾ ಎಷ್ಟೋ ಜನಗಳು ಬದಲಾಗ್ತಾರೆ. ಇದು ನಿಜವಾದ ಸಾಧನೆ ಅಂದರೆ. ಹಾಗಾಗಿ ಈ ನಿಟ್ಟಿನಲ್ಲೇ ನಾನು ಏನು ಮಾಡ್ತಾಯಿದ್ದೇನಪ್ಪ ಅಂತಂದರೆ, ಎಷ್ಟೋ ವಿಷಯಗಳು ದೇಶಾದ್ಯಂತ ಇಂಟರ್ನ್ಯಾಷನಲ್ ಲೆವೆಲ್ ನಡೀತಕ್ಕಂಥ ವಿಷಯಗಳ ಬಗ್ಗೆ ನಾನು ನಮ್ಮ ಆಡು ಭಾಷೆಯಲ್ಲಿ ನಮ್ಮ ರೈತರಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಸಂಕ್ಷಿಪ್ತವಾಗಿ ನನ್ನ ಚಾನಲ್ ಮುಖಾಂತರ ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗಾಗಿ ನೀವು ಏನೂ ಮಾಡೋದು ಅವಶ್ಯಕತೆ ಇಲ್ಲ, ನನಗೆ ಸಪೋರ್ಟ್ ಮಾಡ್ಬೇಕಷ್ಟೇ. ಸಪೋರ್ಟ್ ನೀವೇನಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ, ಶೇರ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ ಅಷ್ಟೇ. ಆದರೆ ನಾನೇನು ಮಾಡ್ತೀನಪ್ಪ ಅಂದ್ರೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡೇ ಮಾಡ್ತೇನೆ. ನಾನು ನಿಮಗೆ ತಲುಪಿಸೋ ಕರ್ತವ್ಯ ನಂದು. ಎಷ್ಟೇ ವಿಷಯಗಳು ನನಗೆ ಇಷ್ಟು ಕಲ್ತಿರ್ತೇನಲ್ಲ, ಅದರಲ್ಲಿ ಎಷ್ಟೋ ವಿಷಯಗಳ ಬಗ್ಗೆ ನಾಲೆಜ್ ನಾನು ತಿಳ್ಕೊಂಡಿರ್ತೀನಿ, ಅದನ್ನು ರೈತರಿಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ನೀವು ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಹಾಗಾಗಿ ಇದು ನನ್ನ ಪರಿಚಯ ಆಯಿತು, ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ಗೊತ್ತಾಯಿತು. ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ವೀಡಿಯೋಗಳಲ್ಲಿ ಸಂಕ್ಷಿಪ್ತವಾಗಿ step by step by step agriculture ಬಗ್ಗೆ ಫುಲ್ಲು ನಾಲೆಜ್ ಕೊಡ್ತಾ ಹೋಗ್ತೀನಿ. ಅದ್ರ ಬಗ್ಗೆ ನೀವು ತಿಳ್ಕೊತಾ ಹೋಗ್ರಿ, ಇನ್ನೊಬ್ಬರಿಗೆ ವಿಷಯಗಳನ್ನ ಹಂಚ್ರಿ, ಅವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ನ. ಅಂತಂದರೆ ಸಬ್ಸ್ಕ್ರೈಬ್ ಮಾಡಿದರೆ ಬೇಗ ವಿಷಯ ತಿಳಿಯುತ್ತೆ ನಿಮಗೆ, ಅವಾಗ ನೀವು ಬೇಗ ಅಳವಡಿಸ್ಕೋಬೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you so much.